ಹಾಯ್ ಹಲೋ ನಮಸ್ ಹಾಯ್ ಹಲೋ ನಮಸ್ಕಾರ, welcome back to M D couples blog.
ಹಾಯ್.
ಎಲ್ಲರೂ ಹೇಗಿದ್ದೀರಾ? ಈ ವರ್ಷ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. Happy happy new year. ಈ ವರ್ಷ ನೀವು ಅನ್ಕೊಂಡಿರೋದೆಲ್ಲವೂ ಎಲ್ಲ ನಡೀಲಿ ನಿಮ್ಮ ಜೀವನದಾಗ. ನಮ್ಗೆ ನಿಮ್ಗೆ ಎಲ್ಲರಿಗೂ ದೇವ್ರು ಒಳ್ಳೇದು ಮಾಡಲಿ.
ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು.
ಮಧು ಹಾಯ್ ಆತ, ಮಧು ಹಾಯ್.
ಹಾಯ್ ಅಮ್ದು.
ದಗ್ದ ಎಲ್ಲ ಮುಗಿಸ್ಕೊಂಡು ಇವಾಗ ಕೂತದ ನಾ ಇವಾಗ ವಿಡಿಯೋ ಮಾಡ್ಬೇಕಂತ ಮಾಡತ್ತ. ಈ ವರ್ಷ ಎರಡು ಸಾವಿರದ ಇಪ್ಪತ್ತೈದು ಮುಗೀತ ಹಾಂ ನಿನ್ಗೆ ಇವತ್ತಿಗೆ.
ಹ್ಮ್. ಏನ್ ಮಾಡತ್ತೆ ಅಡಿಗೆ?
ಚಿಕನ್ ಮಾಡತ್ತಾರ. ಇವತ್ತು ನಮ್ಮ ಮನ್ಯಾನಾರ್ ಬರತ್ತಾರು.
ಹ್ಮ್.
ಏಳು ವರ್ಷ ಆದ್ಮೇಲೆ ಫಸ್ಟ್ ಟೈಮ್ ನಮ್ಮ ಮನಿಗೆ ಬರತ್ತಿದ್ ನಮ್ಮ ಮನ್ಯಾನಾರ. ರಾಡಿ ಅರ್ಧ ಬಡದ ಬಿಟ್ಟು ಬಂದದು ಒಂಬತ್ತು ಗಂಟೆಗೆ. ಅವಾಗಿಂದ ಅಡ್ಗಿನ ಮಾಡತ್ನು. ಚಿಕನ್ ಸಾರ, ಚಿಕನ್ ಸುಕ್ಕ, ಕಬಾಬ, ರೊಟ್ಟಿ, ಅನ್ನ ಮಾಡೈತಿ. ಮತ್ತು ಬಟ್ ಬಟಾಣಿ ಕಾಳು ಪಲ್ಯ, ಮತ್ತೇನು ಕೊಬ್ಬರಿ ಸಾರ. ಖುಷಿ, ಫುಲ್ ಖುಷಿ ನಾ. ಫಸ್ಟ್ ಟೈಮ್ ಏಳು ವರ್ಷ ಮದ್ವೆ ಆದಾಗಿಂದ ಫಸ್ಟ್ ಟೈಮ್, ಮದ್ವೆ ಆದಾಗಿಂದ ಒಂದು ಸಲ ಬರ್ಲೇ ಇಲ್ಲ ನಮ್ಮ ಮನ್ಯಾನಾರ. ಫಸ್ಟ್ ಟೈಮ್ ಬರತ್ತಾರ. ಆ ಖುಷಿಗೆ ರೆಡಿನ ಅರ್ಧ ಅರ್ಧ ಬಡ್ದು ಅರ್ಧ ಬಿಟ್ಟು ಬಂದದ್ದು. ನಿಂಗೆ ಹೆಂಗ ಅನ್ಸಾತೈತಿ?
ನನಗೂ ಖುಷಿ ಅನ್ಸಾಕೈತಿ.
ಚಿಕನ್ ತಗೊಂಬರಕ್ ಹೋಗಿ ಎಷ್ಟ್ ಲೇಟ್ ಮಾಡಿ ಬಂದದ ನೀವ. ನನಗೆ ಅಡಿಗೆ ಮಾಡಾಕ ಲೇಟ್ ಆಗೈತಿ ಈಗ. ನಡಿ ತಗೋರಿ.
ಹ್ಮ್, ತಿನ್ನು.
ಖಾನಾಪುರಕ್ಕೆ ಬೇರೆ ಹೋಗ್ಬೇಕು ಹೋಗ್ಬೇಕು ಅವ್ರು ಬುರ್ಗುಡ್ದಾಗ ಹೋಗಿ ಬರ್ಬೇಕು. ಅಲ್ಲಿ ಸ್ವಲ್ಪ ದಗದೈತಿ. ಇದೆಲ್ಲ ಮಾಡಿಬಿಟ್ಟ ಮತ್ತೆ ಸಿಗ್ತೀವಿ. ಇವತ್ತು ಏನೇನೆಲ್ಲ ಆಕೈತಿ ನೋಡೋಣ. ರೊಕ್ಕ ಹೆಂಗೆ ಹಾಕೋ ಆತಾರ ನೋಡ್ರಿ. ಅರ್ಬಿ ಜಾಡಿಸಿದ ಜಾಡಿಸಿರು ಬಿದ್ದು ಅವ ಬಾಯಾಗ ಮ
ಹ್ಮ್. ಇದು ಕಡೆ ಇಟ್ಟಿ, ಇದು ಕಡೆ ಇಟ್ಟಿನಿ, ಅಲ್ಲಿ ತೆಗೆದು ಇಡ್ಬೇಕಂತ.
ಹ್ಞೂ ಇವಾಗ ಖಾನಾಪುರಕ್ಕೆ ಹೋಗಾಕ ರೆಡಿ ಆಗಿದ್ದು ನಾವು. ಅವರು ಬರಾತಾರ, ಇನ್ನೊಂದು ತಾಸಿನಾಗ ಬರ್ತಾರ. ಅಟ್ರಾಗ ನಾವು ಹೋಗಿ ಅರ್ಬಿ ತೊಗೊಂಬರ್ಬೇಕು ಅಂತ ಹೊಂಟಿದ್ವಿ. ಬನ್ನಿ, ಏನು ಅರ್ಬಿ ತಗೋತು, ಎಂತ ತಗೋತು ಅಂತ ತೋರಿಸ್ತೀವಿ. ನಮ್ಮದನ್ನ ನಮ್ಮದನ್ನ ಒಬ್ಬಾಕಿನ ಕರ್ಕೊಂಡು ಹೊಂಟದ. ನಮ್ಮ ಪುಟ್ಟನ್ನ ಇಲ್ಲೇ ಬಿಟ್ಟು ಹೊಂಟದು. ನಮ್ಮ ಪುಟ್ಟ ಆಡಕ್ಕೆ ಹೋಗಿದ ಅವ್ರ ಐಗೋ ಮನೆಗೆ. ನೋಡಿ ಇವ್ರನ್ನ ಜಿಂಗ್ರಿಗಳು ಕಬ್ಬು ತಿನ್ನತ್ತಾರ. ದಿನ ಕಬ್ಬಿನಾಗ ಇರ್ತಾರೆ. ಕಬ್ಬು ತಿಂದು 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 ನೆಗಡೆ ಬಂದದಾವ. ಎಲ್ಲಾರು ಇಟ್ಟು ಹಿಂಗೆ ಬಿಡತ್ತಾರ. ನಾವು ಅರ್ಧ ಆಟ ಬಡದು ಬಂದು ಅಲ್ಲಿ ಅಕ್ಕ ಹೇಳ್ತಾಳ ಇಟ್ಟು ಮಾಡ್ರಿ ಅದು. ಅವರೆಲ್ಲ ಬಿಡತ್ತಾರ. ನಾವು ಅರ್ಧ ಆಟ ಬಡ್ದು ಬಿಟ್ಟು ಬಂದು ಅಡ್ಗೆ ಮಾಡ್ಬೇಕಂತ ಹೇಳಿ.
ರೊಕ್ಕ ತಗೊಂಡಿ?
ಯಪ್ಪ, ಇವ್ರು ದಿನ ರೆಡಿ.
ರೊಕ್ಕ ತಗೊಂಡಿಲ್ಲ ನೀ?
ಏನೂ ಇಲ್ಲ.
ಪೋಲ ಮತ್ತೆ.
ಹ್ಞೂ ಬರ್ರಿ.
ನಾ ರೆಡಿ ಆಗಿಲ್ಲ, ನಂಗೇನಾಗೈತಿ?
ನಮಗೆ
ಓ ನಾ ರೆಡಿನೇ ಅದನು ಹೋಗೋದಟ್ಟ ನಂದು.
ರೊಕ್ಕನ ತಗೊಂಡಿಲ್ಲ ಮತ್ತೇನು?
ನಮ್ಮ ಕಂಟ್ಯಾದಾಗ ನೆಟ್ಗೆ ಕಾಣೋದೇ ಇಲ್ಲ ನಾವು. ಅವು ಗುಳಿಗೆ ತರ್ದ. ಹ್ಞೂ ಗುಂಡಿ ಹಾಯ್ ಹೇಳು. ಹಾಯ್ ಗುಜ್ಜಿಗ್ರಿ ಹಾಯ್ ಹೇಳು. ಕಬ್ ಕಬ್ ತಿತ್ತನ್ ಗಪ್ ಮೊದಲು. ಜಿಗ್ರಿ ಹಾಯ್ ಹೇಳು. ಹಾಯ್ ಹಾಯ್ ಹೇಳು. ನಕ್ಷತ್ರ ನಕೋಶ ಹಾಯ್ ಹೇಳು. ಹೆಂಗ ಮಧು ಹಾಯ್ ಹೇಳು. ಹಾಯ್ ನೆಟ್ ಹೋಗೋಣ.
ಸರಿ.
ನಮ್ಮ ಪುಟ್ಟನ ಸೈಕಲ್ ಇಲ್ಲೇ ಇಡವ್ರ ಇದನ್ನ. ಇವತ್ತು ಬಿಸಿಲು ಇಲ್ಲಿ ಬಿಡು, ಬಿಸಿಲು ಇಟ್ಟಿಟ್ಟ ಬಾದ ಇವತ್ತು. ಹಾದಿ ಚಲೋ ಮಾಡ್ಯಾರ ನೋಡು. ಆರು ಹೊಳಸಿ ಮತ್ತೆ ಮತ್ತೆ ಯಾಕೆ ಮಣ್ಣು ಹೋಗ್ಸಾತಾರ ಅದನ್ನ? ಮಣ್ಣು ಆತು ಇಡ್ಲಕ್ಕ ಇಂಥದ್ರ ಕಟ್ ಹೊಡ್ಕೊಂಬರತ್ತಲ್ಲ ಮತ್ತೆ ಅವು ಬಿಸಿತಿ ಸೂಪರ್.
ಹಿಂಗೆ ಹೋಗಿದ ಹಿಂಗೆ
ಹ್ಞೂ
ಹೋಗಿ ಹಾಗೆ.
ನಿಂಬಲ್ಲಿ ಹೆಂಗೆ ಹಸಿ ಹೋಗಿದಾವ ಗಾಡಿ ಖರ್ಚು ಅದೇ ಇಲ್ಲ ಹೋಗಾಕ. ಅಲ್ಲಿ ಇಲ್ಲ ಎಷ್ಟು ಇಟ್ಟಂಗಿ ಬಿಡ್ದಾರ. ಜಿಗಟ್ ಹೋಗ್ಸಾತಾರ ಏನು ಮಣ್ಣ ಇಲ್ಲ ಏನು ಏನು ಇಲ್ಲಿ ಮಣ್ಣ ಇಲ್ಲಿ ಇಲ್ಲಿ ಇಟ್ಟಾಗೈತೆ ಇಟ್ಲೋಟ್ ಏನು ಮಣ್ಣು ಕರ್ಗಿಸ್ಯಾರ ಇಲ್ಲಿ ಹಾದಿ ಇಲ್ಲ. ಹಿಂಗಾಸಿ ಹೋಗೋದತ್ ನೋಡ ಇಲ್ಲಿ ಐತತ್ ಹಾದಿ. ಹಲ್ ಚುಚ್ಚ ನೋಡು ಮತ್ತೆ ನಿನಗೆ ಅದ್ರಾಗ ಹೆಂಗೆ ಹೊಕ್ಕಿ ಹಲ್ಲು ಹಲ್ಲು ಅದ ಹಚ್ಚ ಕಾಲು ಟಚ್ ಆಕತಿ. ಇವಾಗ ಜಸ್ಟ್ ಖಾನಾಪುರಕ್ಕೆ ಬಂದು ಅಂಗಡಿಗೆ ಸೀರೆ ಅರ್ಬಿ ಅಂಗಡಿಗೆ
फोन पे करणार. भावना खालती काय विचार करायला उगा नको नाही की खालती पटकन आहे, मला जायचं आहे.
ತೋರ್ಸ್ರಿ ಒಟ್ಟು ಚಲೋ ಅಂತ.
तेराशे चाळीस घरात आहे.
ಕಂಡ ಮ್ಯಾಲ ಹೋಗೋದತ್ತ ಅರಿಬಿ ಮ್ಯಾಲ್ದವತ್ತ ಸೀರೆ. ನಡಿ ನಡಿಲ್ಲ ನಡಿ ದಟ್. ನಮ್ಗೆ ಅಂಗಡ್ಯಾಗ ಇಷ್ಟ ಆಗಲಿಲ್ಲ, ಮತ್ತು ಬೇರೆ ಅಂಗಡಿಗೆ ಬಂದಿದ್ವಿ ಇವಾಗ.
ಇಲ್ಲ, ಸಾಲಿ.
ಯಾ ಯಾ ಒಂದ್ ತೆಗಿಲಿರಿ, ನೀವು ಯಾವ್ದು ಹೇಳ್ತೀರಿ ಅದು ತೆಗಿತೇನೆ ನೋಡ್ರಿ.
ಹ್ಞೂ ತೆಗೀರಿ, ಇದನ್ನ ತೆಗೀರಿ, ಇದನ್ನ ತೆಗಿ.
ಅಣ್ಣ, ನೀವು ಏನಾರು ಹೇಳ್ರಿಲ್ಲ.
ಹಾಂ ರೀ, ಅದ ನೋಡತ್ತಿರ್ಲಿ ನಾವು ಈಗ.
ನೋಡ್ರಿ, ಎಕ್ದಮ್ ಮೆತ್ತಗೈತ್ರಿ.
ಏ ಉಬ್ತೈತ್ರಿ.
ಏ ಇಲ್ರಿ, ಉಬ್ಬುದಿಲ್ರಿ.
ಹ್ಞೂ ಕುಂಡಂಗಿಲ್ರಿ ಅದು, ಮೈಗೈತಿ. ಇದ್ರಿ ಇದನ್ನ ತೆಗೀರಿ.
ಏಕ
ಹ್ಞೂ ಬ್ಲಾಗ್ ರೀ, ಯೂಟ್ಯೂಬ್ ಬ್ಲಾಗ್ ರೀ.
ಚಲೋ ಐತ್ಲೆ ಅದು. ಹಾಂ
ಹ್ಞೂ ಚಲೋ ಅದ.
ಇದು ಒಂದು ಉಳ್ದೈತ್ ನೋಡ್ರಿ, ಬೇಕಾರ ಇದು ಒಂದು ಒಯ್ರಿ.
ಬ್ಯಾಡ್ರಿ, ನಾಲ್ಕ ಸಾಕ್ರಿ ಈಗ, ಈಗ ಸಾಕು.
ನಾಲ್ಕು ಸಾಕ್ರಿ, ಮತ್ತೆ ಬರ್ರಿ ವೈನಿ.
ಹಾಂ ಹಾಂ
ಬರ್ತೀರಿ. ಹಾಯ್ ಹೇಳ್ರಿ ಆಂಟಿ.
ಅನ್ನ ನೋಡ್ರಿ, ಗಪ್ಪ ನಿಂತಾರ್ರಿ ವೈನಿ.
ಹಾಯ್ ಆಂಟಿ, ಹಾಯ್ ಹೇಳ.
ಹಾಯ್. ಎರಡ್ನೂರ ಐವತ್ತೈದು ರೊಕ್ಕ ಅದ.
ಹ್ಞೂ
ಎರಡ್ನೂರು.
ಇದನ್ನ ಕೊಡ್ರಿ. ಕಟಿಂಗ್ ಮಾಡ್ಸಕ್ ಬಂದಾರ ನೋಡ್ರಿ. ನಾವು ಅರ್ವಿ ತೊಗೊಂಬರಕ್ಕೆ ಓಡಾಡ್ತವ, ಇವ್ರು ಕಟಿಂಗ್ ಮಾಡ್ಸ್ಕೊತಾರ. ಎಲ್ಲ ಮುಗೀತು, ಮನೆಗೆ ಹೊಂಟವ ಇವಾಗ. ಸಂತಿನ ಮಾಡ್ಕೊಂಡ ಹಂಗ್ಯಾಕ್ರಿ ಕಟ್ಟಿಂಗ್ ಮಾಡ್ಸೋಣ ಮಾಡ್ಸ್ಕೊಂಡಾರ್ಗಿ ಕಾಣತೈತಲ್ಲ ನೋಡ್ರಿ. ಮಧು ಹಾಯ್ ಅನ್ನತ್ತ. ಹಾಯ್ ಬಾರಿ ಬಾ. ನಾವು ಅರ್ಬಿ ತಗೋವಾಕ್ ಬಡ್ಕೋತವ, ಇವ್ರು ಕಟಿಂಗ್ ಮಾಡ್ಸ್ಕೊಳಕ್ ಬಡ್ಕೋತಾರವ.
ಮತ್ತೆ ಹಂಗೆ ಇರಂತಾಳ ಅಂದ್ರೆ
ಯಾರು ಹೇರಪ್ಪ ಹಂಗೆ ಇರತ್ತ. ಅನ್ಸರ್ದಾಗ ನಾವು ಅರ್ಬಿ ತಗೊಂಡ್ ಹೋಗುದು ಹೆಚ್ಚಾಗೈತಿ, ನೀನು ಕಟಿಂಗ್ ಮಾಡ್ಸ್ಕೊಳಕ್ ಓಡಾಡತ್ತಿ.
ಬರ್ರಿ.
ನಡ್ರಿ. ಕೊಂಡ ಕೊಂಡ ಹಿಡ್ಕೊರ್ಲೇ ಮಧು. ತಗೋರ ಇವನ.
ಇನ್ನೊಂದು ನಂಬಿಕೆ
ಹ್ಞೂ ಮಾಡ್ತೀನಿ ಮಾಡ್ರಿ,
ಏನ ಮಾಡ್ಲ ಅಲ್ಲ ಕದತಿ.
ವಿಡಿಯೋ ಮಾಡ್ತೀನಿ ನೋಡ್ನ.
ಹ್ಞೂ, ಮಾಡ ಮಾಡ. ಏ ಮಾಡ, ಅದಕ್ಕೇನು ಸಂಬಂಧಿಲ್ಲ. ನಿಂದು ಏನೈತೆ ಮಾಡ್ಯವ ಹ್ಞೂ ಬಾ.
ನಮ್ಮ ಹೆಂಗೆ ನೋಡ್ರಿ. ಕಡಿಗೂ ನಮ್ಮ ಮನ್ಯಾನವ್ರು ಎಲ್ಲಾರು ಬಂದ್ರ ನೋಡ್ರಿ.
ಇದ್ದಲ್ಲಿ ಬರಬೇಕು.
ಹ್ಞೂ
ಹಿಡ್ಕೊ.
ನಮ್ಮ ಹಾಕ್ರಲೆ.
ಇದು ನಮ್ಮಕ್ಕ,
ನಾಕ ತಾತ ಕೊಟ್ಟಿರ.
ಇದು ನಮ್ಮವ್ವ. ಯವ್ವ ನೋಡ ನೋಡಿ ಆಳತ್ತ ಕಾಣವತ್ತ ಚಲೋ ತಂಗ. ಇದು ನಮ್ ದೊಡ್ಡವ, ಯಾರು ಚಲೋ ತಂಗನ ಕಾಣುವಾರ.
ನೀನು ಚಲೋ ಇಲ್ಲ.
ಇದು ನಮ್ಮಮ್ಮ ನೀತಿ.
ಲೈಟ್ ಕಡ್ಕೊ.
ಏಳು ವರ್ಷ ಆದ್ಮೇಲೆ ಇವತ್ತು ಬಂದಾರ.
ನೂರು ವರ್ಷ ನಮ್ಮ ಭೀಮಂಡ ಭೀಮ ಭೀಮನ್ ಮಗಳು ದವಾಖಾನೆ ಭಾಳ ಕರ್ದಿಲ್ಲ ದೀಪಾವಳಿ.
ಇದು ನಮ್ ಗುಂಡಿ, ನಮ್ಮ ಪೂಜಾ ಅಕ್ಕನ ಮಗಳ.
ಹ್ಮ್ ಒಂದ್ ವರ್ಷ ಆತ ಅಂಬಲ್ಲಾಕ.
ತಿನ್ನೋದ್ರಾಗ ಬಿಜಿ ಐತಿ.
ದೇಡ್ ವರ್ಷ ದೇಡ್ ವರ್ಷ ಆತ.
ದೀಡ್ ವರ್ಷ ಆತ.
ಹ್ಮ್.
ಯವ್ವ ಯವ್ವ, ಈ ಎಳೆದಾಗಿದ್ದಿ ಮಾಡೋದು ಎದಕ್ಕೆ ಬೇಕಾಗೈತಿ ನಿನಗೆ?
ಯಾರಿಗಪ್ಪ ಅಯ್ಯೋ
ಅವ ಹೋಳಿಗೆ ಮಾಡ್ಕೊಡತ್ತಾಳ್ರಿ ನನಗೆ. ನಾಲ್ಕಾಗೈತಿ ಟೈಮ್, ಇನ್ನ ಕತ್ಲೆ ಇರ್ತೈತಿ. ನಾವು ಇಟ್ಟಂಗಿ ಬಿಡಾಕ್ ಹೊಂಟದ, ಇವ್ರು ಹೋಳಿಗೆ ಮಾಡತ್ತಾರ. ನಮ್ಮ ಜೋಡಿ ಇಟ್ಟಂಗಿ ಬಿಡಾಕ್ ಬರ್ಲಾರ. ಮನಿಗೆ ಬಂದಾರ ದಗದ ಮಾಡಕ್ಕೆ ನೋಡ್ರಿ. ನಾ ದನ ದನ ಒಂದು ಉರಿ ಹಚ್ಕೊಂಡು ನಾಟಕ ಇಲ್ಲಿ ಕುಂಡಾಗ ಜಾಸ್ತಿ ಕಾಮಗ ಇಲ್ಲ ಆಗೋದಿಲ್ಲ ಕೂತಾಳ ನಂದಿಲ್ಲಿ. ನಮ್ಮವ್ವ ನನಗಿಂತ ಚಂದ ಅಳ. ಮಿರಿ ಮಿರಿ ಮಿಂಚಾದ ಚೀರ್ ಒಂದ ಆಕೆ ಒಂದ ಅರ್ಧ ಬರತ್ತಾಳ. ಹೆಂಗ್ ನೋಡ್ರಿ ನಮ್ಮವ್ವ. ಯವ್ವ
ನೀ ಹೇಳತ್ತೀವ ನಾ ಎಲ್ಲ ಏನು ಹೇಳಿ ಅದ್ರ ಮಾತೆ ಗೊತ್ತು ಒಣಕ್ಷರ.
ಗೊತ್ತ ಗುಣಾಚಾರ ಏನಕ್ಕ? ನಮ್ಮ ಅಕ್ಕಗೆ ತಂಡಿ ಇತ್ತು ನೋಡಿ, ಶೆಟ್ರ್ ಕೊಡ್ದ ಅವಾಗಿನ ಹೆಚ್ಚಿದ ಹುಡುಗಿನ ಎಬಿಸ್ಕೊಂಡು ಶಾಲೆ ಇಲ್ದು. ಹಾಂ ಹೋಗ ದಡ. ಇವರೆಲ್ಲ ಏನೇನು ಮಾತಾಡತ್ತಾರ ನೋಡಿ, ಹರಿ ಹೊತ್ತಂದ್ರೆ ಬಿಡ್ಸಾತಾರ. ನಾನು ಇನ್ನ ಬೇಡ ಕತ್ಲಿದ್ದಾಗ ಐತಿ ಪಿಟಿ ಪಿಟಿ ಐತಿದಾರ, ಅದನ್ನ ಮಾಡ್ತೀನಿ ಇದನ್ನ ಮಾಡ್ತೀನಿ. ಯವ್ವ ಹೋಗುವಂಗಿಲ್ಲ ಇವತ್ತ?
ಅಯ್ಯೋ
ಹ್ಞೂ ಆದ್ರೆ ಕೆಟ್ಟೈತಿ ನೋಡು.
ಬೆಳಕಾಗ್ಬಿಡುದು.
ಯಾರು ಆದ್ರ ಕೆಟ್ಟ ಬಿಟ್ಟೈತಿ ನೋಡು.
ಅಯ್ಯೋ
ಹ್ಞೂ ಇವ್ರು ಇವ್ರು ನೀನು ಬಂದಾರ ಹೊತ್ತು ಮನಿಗೆ, ನನಗೆ ವಿಡಿಯೋ ಸತ್ಯಕ್ಕೆ ಮಾಡೋಕ್ಕಾಗಿಲ್ಲ, ನನ್ನ ಕ್ಯಾಮ್ರಾ ಚಲಲ್ಲ ಹಳಕ್ ಬಂದಾರು ಇವ್ರು ಹೊಟ್ಟಿದಾರ ಬೆಳಕಾಗ್ಬಾರ್ದ.
ಬರೇ ನಡಿ ಹುಡಿ ಕಡೆ ಬರೋ ಸಲ ಬಿಟ್ಟು ಆಡ್ರದೇನ ನೋಡಿ ಕಡೆ ಯಾಕೆ ಕೊಡ್ತಾರೆ?
ಯಾವ ನಮ್ಮ ಮನ್ಯಾಗ ನಿದ್ದೆ ಇತ್ತು ಎಲ್ಲ
ಇಲ್ಲ
ಬ್ಯಾತಾರ ಕಾಲಿಗೆ ಮೇಲಿಗೆ ಓಡಾಡಿದಾರ ಹೊರಗೆ ಒಳಗೆ. ನಮ್ಮ ಅವ್ವ ಒಂದು ಓಡಾಡ ಬಿಡಕ್ಕಿ ಗಮ ಆಗೈತೆ. ನಮ್ಮ ಪೂಜಾ ಓಡಾಡ್ಯಾಳ ಮುಂಜಾನೆ.
ನಿದ್ದೆ ಹತ್ತತ್ತವ
ಗಪ್ಲಿಲ್ಲ ಯಾಕೆ ಇಲ್ಲೇ ತಿಳ್ಕೊರಕ ತಿಳ್ಕೋದ ಅಲ್ಲಿ ನಮ್ಮ ಮಧು ನೆಬಿಸ್ಕೊಂಡ್ಸಿದ ನೋಡಿ, ಇಲ್ಲ ಯಾಕೆ ಬರಾಕ್ ಬಿಡುವತ್ತ. ಫುಲ್ ಹದ ಮಾಡಿ ನಾವು ಬುರು ಬುರು ಉಬ್ಬಿಸಿ ಹೋಳ್ಗೆ ಮಾಡಿ ಕೊಟ್ಟು ನಮ್ಗೆ ಉಣಿಸ್ತಾಳಮ್ಮ ಇವತ್ತು.
ಸಾಬ್ರ ಮಾಡಿದಿಲ್ಲ
ಹೋಳ್ಗೆ ವಿಷಾದ್ರಿ ನಮ್ ನಮ್ಗೆ ಬೇಕಲ್ಲ, ನಮ್ಗೆ ತಿನ್ನಕ್ಕೆ ನಾವು ತಿನ್ನೋಂಗೆ ಐತೆ ನಮ್ಗೆ.
ಬೇಕಲ್ಲ. ಹ್ಞೂ, ಅದಕ್ಕೆ ಹೆಮ್ಮೆ ಮಾಡ್ಬೇಕು.
ಅದನ್ನ ಇಟ್ಲಟ್ ಯಾಕೆ ಅದು ಮಾಡ್ಬೇಕಾಗೈತಿ? ಬೆಳಕೈತ್ಲ, ಇನ್ನೂ ಟೈಮ್ ಐತಿ.
ಟೈಮ್ ಐತೆ, ಹೋಗ್ಬೇಕು.
ಯಾರು ಹೋಗಿ ಕೊಡ್ತಾರ?
ನಮ್ಮವ್ವ ದೂರ.
ಅದಾಗ ಟೈಮ್
ಬೆಳಕಾಗನ ರಾಡಿ ಬಡ್ದಾಕ ಹೋಗ್ಬೇಕು, ಹಂಗ ಹೋಗುದ್ಲ.
ಏನ್ ಅದಕ್ಕ?
ಏನು ಇಲ್ಲಪ್ಪ, ಏನು ಕೆತ್ತಾರ.
ನೋಡ್ರಿ ಇವ್ರು ಬಳ ನಮ್ಮ ಬಳಗ ನೋಡ್ರಿ ಇವ್ರು. ನಮ್ಮ ಪೂಜಾ ಅಕ್ಕ ನೋಡಲ್ಲ, ಉಂಡಿ ಕಟ್ಟಿನ್ಕಿ ನಂಗೆ ಕಾನು ಅನ್ಸತೈಕ.
ಫಸ್ಟ್ ಪೈಲ್ಲ.
ಇದ ಫಸ್ಟ್ ಫೇಲ್. ಅದನ್ನ ಜರ್ಸಿ ಹೇಳ, ನಂಗೆ ಕೆಲ್ಸದಿಲ್ಲ. ನಮ್ಮ ಅಕ್ಕ ಎಷ್ಟು ಸ್ಪೀಡ್ ಇಟ್ಟಂಗೆ ಬಿಡತ್ತ.
ಫಸ್ಟ್ ಟೈಮ್.
ಅಲ್ಲಿ ಬ್ಯಾಳೆ ಕುದಿ ಹಾಕಿಟ್ಟದಾರು, ಅಲ್ಲಿ ಬ್ಯಾಳೆ ಕುದಿಯತ್ತಾವು, ಇಲ್ಲಿ ನಮ್ಮ ರಾಡಿ ಆಗಿ ಮಾಡತ್ತಾರು.
ನಾನು ಈಗ ಹೇಳ್ತದಪ್ಪ.
ನಮ್ಮವ್ವ ಯಾವಾಗ ಕುಂಡಾಗ ಗಾವ್ ಹಾಕಿರ್ಬೇಕು, ಯಾವಾಗ ಬಿಡ್ತಾವ? ಬಿಡ್ತೀವ, ಬಡ್ದ ಬಿಡ್ತೀನಿ.
ನೋಡಪ್ಪ.
ವಾವ್
ದಡ ಏನ್ ಮಾಡೋದೈತಿ ಅಲ್ಲಿ?
ವಾವ್.
ಗ್ಯಾಸ್ ಚಾಲು ಆಗತ್ತೋಗ. ಈಗ ಇರಲಿಲ್ಲಪ್ಪ ಇದ.
ಅದ್ರಾಗ ಏನು ಇಲ್ಲ,
ಹಿಂಗಾದ್ರೆ ಹೆಂಗೆ ತೆಗೀದು?
ಉಂಡಿ ಹೊಡ್ಕೋ ಆತೈತೆ.
ಹಿಂಗೆ ಹಿಂಗೆ ಬರಬಾರ್ದು ಅದು.
ಸುಳ್ಳು ಅದಾರನ್ನ ನಾವು ಎದ್ದು ಗಬ್ ಬರಾತಿದ್ದು ಈ ಬಸ್ ಹಾಕಿ ಮಾಡಿ ನೋಡ ಬಡ್ಕೊಂಡು ಸಾಟ ಬ್ಯಾರೆದಾರ ಸಪ್ಪಳ ಆತೈತಿ.
ನಮಗೂ ಸಣ್ಣ ಸ್ವಲ್ಪ ನೋಡಕ್ಕವ.
ಈಗ ನನ್ನ ಎಬ್ಸಾತಾಳ, ನಾ ಎದ್ದು ಎದ್ದದನ್ ಕರೆ.
ಎದಾಗ
ಹುಡುಗರ್ನು ಎಬ್ಬಿಸ್ರಿ ಅವರು.
ಅಲ್ಲಿ ಆಚೆ ಕಡೆದಾರ ಬಿಡಿಯತ್ತಾರ.
ಇದನ್ನ ತಗೊಂಬರೋ ನನಗಂತ. ನೋಡೋರು ಹೆಂಗ ಹೆಂಗ್ ಬೀಳ್ತಾವ. ಹ್ಞೂ, ನೋಡೋದಕ್ಕ ಇಲ್ಲಿ ಏನು ಪವರ್ದು ಮಾಡಾಕ ಇದನ್ನ.
ಹಿಂಗ ಇದ.
ಹಂಗ ನೋಡ್ ದಡ ದಡ ಹಿಂಗ ನೋಡದ.
ಬಂದೆ.
ನಮ್ಮ ಅವ್ವ ಇಟ್ಟಂಗಿ ಚಲೋ ಬಿಡ್ತೀವ ನೀನು?
ಬಂದೆ ಮನ್ಯಾಗ.
ಅಕ್ಕು ಬರೀ ಬಿಡ್ತಾಳ. ಎಷ್ಟು ವರ್ಷ ಆತು ಬಿಟ್ಟು ಕರೆ ಕಲ್ತ್ಕದ್ ಎಲ್ಲಿ ಹೋಕೈತೇನ್ರಿ?
ಮಾಡಿದ್ದಿಲ್ಲ.
ಇಟ್ಟಂಗ ಏನ್ ಸ್ಪೀಡ್ ಬಿಡ್ತಾಳ ಅಕ್ಕ ಈಗ
ಅದಕ್ಕೆ ಮತ್ತೆ ಪಾಪ ನೆಡ್ಸತ್ತಾರ ಈ ಸದ್ಯ ಬಾ ಬಾ ಅಂತ.
ನೋಡಲ್, ದಡ ದಡ ದಡಲ್ ಅನ್ನತೈತಿ ಗಾ ಸಾಟ. ನಿಮ್ ಗಿಡಾಕ್ ಬ್ಯಾಸರಿಗೆ ಇದ್ದ ಇವತ್ತ.
ಆಕಿ ಇದ್ದ ಜೋರ್ ಬಿಡ್ತಾ ಸುಮ್ ಬರಸತ್ಲ ಬಿಟ್ಟ.
ಕೈ ಊಟ ಹುಡುಗ ಮುಂದೆ ಮೂಲೆ ಅವಳದ.
ಹಂಗಾರ ಆರಾಮ್ ಬಿಡ್ತಿ ಬಿಡ. ಯಾಕೆ ಎರಡು ಸಾವಿರ
ಹ್ಞೂ, ಅದನ್ನ ಅದಕ್ಕಾಗ ಮಾನ್ಯ ಸರ್ಟಿಂಗ್ ಹಿಡಿದಿಲ್ಲ ನೀನು ಸರ್ಪಂಚ್ ಜೊತೆ ಏನು ಇಟ್ಟು ಗಾಡಿ ಚಲೋ.
ನಾ ನಿಮ್ಮನ್ನ ಕರಿಸಿ ದಗದ ಮಾಡಕ್ ಹಚ್ಚಿದಂಗ ಆತ್ ನೋಡುವ ಇದ.
ಅವ್ರ ಅವ್ರ ಮಲ್ಲಪ್ಪ, ಇಲ್ಲಿ ಹೆಂಗೆ ಬಿಡ್ತೀನಿ?
ಪ್ರೀತಿಯಿಂದ ಬಿಡತಾರ ಅವ್ರ.
ಪೂಜೆ ಅಕ್ಕ ಬ್ಯಾತನಕ ಮನಿಗಿಲ್ ಮತ್ತೆ ಈಗ ಉಂಡಿ ಕಟ್ಟತಿ ನಿಂದ
ಮುಂದೆ ಹಾರಬಾರ್ದ.
ಹ್ಮ್
ವಿಚಿತ್ರ.
ಹಿಂದೆ ಬಿಡಿಯ, ಮುಂದೆ ಹಾಯ್ತಾರ ಮೂರ್ ಕುಂತಾವ.
ಆ ಟೇವಲ್ ಯಾಕೆ ಕಟ್ಕೋದ ತಗೊಂಡಿದ್ದೆ.
ಬಸ್ ಕಟ್ಟಿ ಕೊಡ್ಬೇಕು ಅವು.
ಹಾ, ಬಡ್ದು ಪಡ್ದು ಕುಂಡ್ಬೇಕು ಅದಕ್ಕೆ.
ನಾನ ಒಯ್ಬೇಕು ತೆಂಗಿ, ಯಾರು ಒಯ್ತಾರ? ನಾನ ಒಯ್ಬೇಕು ಒಯ್ದೆ.
ಆಟ ಆಡಕ್ ಮೊದಲು ಜಗ ಕಚ್ಚಿರಲ್ಲ.
ಯವ್ ಏನ
ಪುಣೆದಾಗ ಪುಣೆದಾಗ ಬಿಡ್ತೀನಿ.
ಈಗ ಗಾಮಗತ್ತು ಕೂತ
ಮುಂದೆ ಬಿಡ್ತೀನಿ, ಹಿಂದೆ ಹಾರ, ಮುಂದೆ ಹಿಂದೆ ಬಿಡುವ, ಮುಂದೆ ಹಾರಬಾರ್ದು. ಅಲ್ಲಿ ಮೂಲೆ ಕುಂತಾವ.
ಹಿಂಗ ನೋಡ್ದಾಡವ ಈ ಟೆಂಗಿ ಮಾಡೋದು
ಹಾ, ನೋಡ್ದಡ ನೋಡುವ. ಎಲ್ಲ ಬಂದ್ರಿ
ಬರ್ದಲ್ಲ.
ಕಟ್ಟಿ ಯಾಕೆ ಹೋಯ್ತು?
ಇಲ್ಲ
ಹಿಂದ ಮಕ್ಕೊಂದ ಗ್ಯಾಸ್ ಅದೈತಿ ಬಾ ಬರ್ರಿ ಬರ್ರಿ ಯಾಂಬಾರ್ ಬಾ.
ದಡವ ಕಾಲಿಗೆ ಪ್ಲಾನ್ ನೀರು ಕಾಯಿಲ್ ಬಿಡು.
ಮರ್ತೈತಿ ಮತ್ತ ಮತ್ತೆ ಎದ್ದು ಬೈ.
ನೀ ಮಕ್ಕ ದಡವನ ಅದಕ್ಕೆ ಮರ್ತಿಲ್ಲ ನಾನು ಕಾಯಿಲೆ ಹತ್ ಬಿಟ್ಟು ಬಂದೇನಿ.
ಹೆಂಗೆ ಅಡ್ಸಪ್ಪ ಸರನೇ ಇಲ್ಲಿ ಜನ ಬರೀಲ್ಲ ಇಲ್ಲಪ್ಪ. ಯಾಕ ಮುಂದೆ ಹಾರ ಸರ ಬಿಡಿಯೋಗ
ಇಲ್ಲಿ ಅಟ್ಟ ಹೆಂಗೈತಳ ಯಾಕ? ಇಲ್ಲಿ ಅಟ್ಟ ಹಂಗೈತೆ, ಆ ಕಡೆ ಇಲ್ಲ. ಇಲ್ಲಿ ಮಣ್ಣು ಪಕ್ಕ ಇಲ್ಲ
ಹಿಂದೆ ಹಾರಬಾರ್ದು.
ನೋಡ್ರಿ. ಆತು ನಡ್ರಿ ಮನಿಗೆ ಮನ್ಕ ನಡ್ರಿ.
ಇನ್ಯಾಂಗ ಮಕ್ಕೊಂದಾರ
ನೋಡ್ತ ನೋಡ್ತನಂತ ಹೇಳಿ ಬ್ಯಾತನಕ ಬಡ್ಕೊಂಡ್ರಿ ಸಾಕು. ನಡ್ರಿ ಮನ್ಕ ನಡ್ರಿ. ಮಂದಿ ಉಗುಳ್ಯಾರ ನನ್ನಟ್ ಎಲ್ಲಾರನು ಈ ಹೇಳ್ದಾಗ ರಾಡಿ ಬಿಡ್ಯಾಕ ಹಚ್ಚಾರತ್ತ.
ಇನ್ನೂ ಒಂದನ ಇನ್ನೂ ಒಂದನ ಎದ್ದು ಬಿಡಿದ್ರೆ ಇನ್ನೂ ಫುಲ್ ಬಿಡಿ
ಮತ್ತು ಇರಬೇಕಲ್ಲ, ನೀವು ಯಾರಿಗೆ ಹೇಳತ್ತೀರಿ? ನಾ ರಾಡಿ ಸುಟ್ಟಿ ನಮ್ದು.
ಇರಂಗಿಲ್ಲ.
ಇವತ್ತ ನಿದ್ದೆತ್ತಿಲ್ಲ ಒತ್ತ ಇರೋದಲ್ಲ ಅವ್ರ.
ಆ ಗ್ಯಾಸ್ ಬಂದ್ ಮಾಡ್ಬಾ, ನಂಗೆ ಮಾಡಕ್ ಬರೋದಿಲ್ಲ.
ಅಲ್ಲೇ ತೊಟ್ಟಿ.
ನಡೀತಡ ಹೋಗುಣ ನಡಿ.
ದೀಪ ಇಬ್ಬರು ನೋಡಿ ಪೂಜೆ
ಪೂಜಾಕ ಏನ ಹೆಂಗ್ ಮಾಡಿದಾಳ ತುಂಡಿ ಹೆಂಗ್ ಮಾಡಿದಿ?
ಸರಿ.
ಮಲ್ಲ ನೋಡಿ ಇಡ್ಲಿ ಅದಕ್ಕೆ ಎರಡು ಹೂವು ಇಡ್ಬೇಕು.
ಯಾಕೆ ಕೀಳ್ಕೊಂಡು ಬರ ಉಸ್ಕಿನ ಮ್ಯಾಲ.
ಎಲ್ಲಿ
ಏ ಅಲ್ಲಿ ಯಾವ ಕಸರ್ ಕತ್ಲು ಬಿಡ್ರ ಆಗತ್ತ.
ಇಬ್ಬರಿಗೂ ನಾ ಕಟ್ಟಿ ಇಬ್ಬರಿಗೂ ಉಂಡಿ ಕಟ್ತೀನಿ, ನೀ ಏನು ಕಟ್ತೀನಿ? ನಿನ್ನ ರಟ್ಟೆ ನೋವು ಅಕ್ಕಾವ ಕೊಡ್ಲಿ. ಯಾಕ ಎಲ್ಲಿರ್ತೀನಿ ನೋಡ.
ಗಪ್ಪ ನೋಡ್ತಾನ ಎಲ್ಲಿ ಹಿಡ್ದ? ಯಾವ ಪಳ್ಳಿ ಎಕಡೆ ಬರ್ಬೇಕು ಹೇಳಿದ.
ಹಂಗ ಬಗಸ.
ಇದ ಇದ ಇನ್ ಆ ಕಡೆ ಹೋಗ್ಬೇಕು.
ಹಾ, ಅಲ್ಲೇ ಬರ್ತೈತಿ ತಗೋ ಬಗಸ.
ಗಪ್ಪ ಇಡ್ತಾನ.
ಇಟ್ಟ ಎಲ್ಲಿ ಅವ್ವ ಇನ್ನಟ ಮುಂದ.
ಆಯ್ ಹೊಡಿದ್ರಿ ಅದ.
ಅಯ್ಯೋ ಗಾತ ಮಾಡು. ಎಲ್ಲಿ ನೋಡಿದ್ರೆ ಕಿಸ್ ಪಾಯಿಂಟ್ ಹೇಗ್ತೈತೆ ಅದನ್ನು ಹೇಗ್ತೈತೆ ಬರ
ಆಯ್ ಮಕ್ಕ ಹತ್ತ ಹೆಂಗ್ ಇರ್ತೀರಿ?
ಕೈ ಹತ್ತೈತಿ ಮತ್ತೆ ಹಂಗೆ.
ಯಾವ ಕಡೆ ಹತ್ತಲ್ಲ ಕೊಳೆ ಮಾಡಿ ಬಾ. ಹೋಗಿದ್ದೀಪ್ಪ ಇಬ್ಬನಿಗೆ
ಹ್ಞೂ
ಏನ್ ಮಾಡನೆ?
ಒಯ್ದು ಸಿಗುದಿಲ್ಲ ಒಣಗಿದ್ದ ಎಲ್ಲ ಇಬ್ಬರು ಇರ್ತೈತಿ ಅಲ್ಲಿ ಉಸುಕ.
ಯಾವ ಇಂಥದ್ದು ಇಲ್ಲ ಮಾತಾಡಿದ್ದು ಬರ್ತಾವ.
ಆಗುದಿಲ್ಲ ಇದು ತರೋದ್ರಿ.
ಚೆನ್ನಾಗಿ ಕುಡ್ರಿ ಚಾಪಿ ಅದಕ್ಕೆ ಹಸಿರು ಮತ್ ನಾ
ಏ ಬೇಡ ಯವ್ವ.
ನಾ ಕೂತನವ ಚಪ್ಯಾಗನ.
ನೋಡ್ ಮತ್ತೆ ಹಸಿದ್ ಅದಕ್ಕೆ ಅದನ್ನ ಯಾ ಬಾರಾಯ ಅದು ಇಲ್ಲತ್ತ ಬರ್ಲಿ ವಿಡಿಯೋ ಮಾಡ್ತಾನ ನಾವ ಇಲ್ಲಿ
ಫೋಟೋ ಹೊಡಿತಾ ಅಯ್ಯಪ್ಪ. ಇದೇನ್ ಮತ್ತೆ ಕರಿ ಆಕಿನ
ಬರಕ. ಯಾಕೆ ಸರಿಯಾ ಯಾಕೆ ಸರಿಯಾ ಹಿಡ್ಕರ
ಹಿಡ್ಕೈ.
ಕಡೆ ಬರ್ರಿ, ಕಡೆ ಬರ್ರಿ, ಕಡೆ ಬರ್ರಿ.
ನೀನೇ ನಾ ಹಿಡ್ಕೊಂಡು ಹಿಡಿಯೋ ಮಾಡ್ಲಿ.
ಒಂದ ತರ ಒಂದ ಕಡೆ.
ಚಲೋ ಮಾಡಿದ್ದೆ ನೋಡ ಈಗ.
ಬಂಡಾರ ಎಲ್ಲ ಹಚ್ಕೋಬೇಕಲ್ಲ.
ಬಿದ್ದೋದ
ಏ ಯಾಕೆ ಇಲ್ಲಿ ಬಾ.
ಇಲ್ಲ.
ಎಂತ ಹಚ್ಕೋಬೇಕು?
ಮತ್ತೆ ಇದೇ ಯಾಕೆ ಪಿರ್ನೋಡಿಗೆ ಬಂದು ಹೋತೆ ಇದೆ ಮತ್ತಿನ್ನ ಮತ್ತಿನ್ನ ಇಲ್ಲಿ ಅದು ಅಂದ್ಕೊನ.
ಬಸ್ ಹತ್ತಿದ್ದು ಹೊಡೆದು ನಿಮ್ಮ
ಮೇಡಮ್ ಹೋಗ್ತಾರ ಮೇಡಮ್ಮ ಹಸಿತಾ ನೀ ಯಾರು ಇರಾಕ? ನಮ್ಮ ಹುಡುಗರ್ಗಿತ ಕರಗಾಗೋದು ನೀನು ಮತ್ತೀಗ.
ರಾಡ್ಯಾಗ ಈ ರಾಡಿ ಕರ್ಗ ಆಕೈತಲ್ಲ ಈ ರಾಡ್ಯಾಗ.
ಹೋಗಿ ಬರ್ತೀರಿ? ಹೋಗಿ ಬರ್ಯಾ? ಮತ್ತೆ ಬರ್ಯಾ?
ಮತ್
ಯಾರು ಬರ್ತೀರಿ?
ಇರ್ಲಿ ಬಿಡ, ಇರ್ಲಿ ಬಿಡ.
ಹಸಿತಾ ನೀನು
ಹ್ಮ್ ಹೇಳ್ರಿ.
ಬರ್ಯಾ? ಇಲ್ಲ ಇರ್ತೀನಿ.
ನಡ್ರಿ, ಹೋಗಿ ಹೇಳ್ರಿ, ಮ್ಯಾಲ ಹೋಗ್ರಿ ಇಲ್ಲಿ.
ಬರ್ತೈತತ್ತ.
ಹ್ಮ್
ಬರಾಕೆ ತಕಕ್ಕೆ ಅಳ್ತಾ ನೀವು ಆದ್ರೂ ಅಳ್ತಾ ಆಕೆ.
ಅಯ್ಯೋ ನಗಾತಾಳ ಈ ಅಡ್ಡು ಹಿಂಗನದ.
ಹೋಗುಣ. ಹ್ಮ್
ಹೋಗು ಹೇಳದಾಗ ಈಕಿದ ಇನ್ನ ತಕ ಕರೆದ್ರೆ ಹೋಗಿಲ್ಲ.
ಹ್ಮ್ ಇಟ್ಟ
ಈಗೇನಿಲ್ಲ, ನಾಳೆ ಸಂಜೆಕನ ನಾಳೆ ಬಂದು
ಪಕ್ಕ ಎಲ್ಲಿ ಹಿಡ್ಕೊಂಡು ನೋಡಕ್ಕೆ.
ಹ್ಮ್ ಯಾರ
ನಾಳೆ ರವಿವಾರ.
ಪುಟ್ಟ ಪುಟ್ಟ ಹೊಂಟ್ರಿ ಇವ್ರು ಇವತ್ತು.
ಒಂದ್ ರಾಯ್.
ನೀನ್ ಬಂದಾರ ಇವತ್ತು ಹೊಂಟ್ರು.
ಹ್ಮ್
ಬಾ, ಫುಲ್ ಅವಸರ ಮಾಡ, ಅವಸರ ಐತಿ ಇವ್ರಿಗೆ ಅಲ್ಲಿ.
ಒಂದು ರಾಡ್ ಹೊಕ್ಕೊಂಡ ಒಂದು ಎಂಟು ಒಂಬತ್ತು ಗಂಟೆ ಹೊಳೆ ನಮ್ಮ.
ನಮ್ಮ ಅಕ್ಕನ ಚಿಂತೆ ಇದ್ ನೋಡ್ರಿ ನಾವು. ನಮ್ಮ ಚಿಂತೆ ನಮಗೆ ಹೊಂಟದಾರತ್ತೆ ಇವ್ರು.
ಟಾಟಾ.
ಟಾಟಾ ಟಾಟಾ. ಇವರು ರೆಡಿ ಆಗ್ಯಾರಲ್ಲ ಗುಂಡ್ಗಳ.
ಬರ್ತೇವ.
ಹ್ಮ್ ಬರ್ತಾ ಆತವ, ಅಳಾತಾಳು.
ಬಾ ಬಾ ಬಾ.
ಮುಚ್ಕೊಳತ್ ನೋಡ್ ನಾ.
ಆಯ್
ಮುಖ ಆಗ್ತದೆ.
ನಾ ಹೊಕ್ಕನವ.
ಫೋನ್ ಬರ್ತಾ ನೀ ಮತ್ತೆ
ಫೋನ್ ತಗೊಂಡಿಲ್ಲ ಒಂದಿಂದ.
ಹಾ ಹಾ ಹತ್ ಹತ್ ಹಾ ಸರಿ, ಅಲ್ಲಿ ಅಲ್ಲಿ ಹೋಗಿ ಬಡಗೆ ಹತ್.
ಅರವರೆ ಬರ್ತು ಹೋಗಿ ಬರವ ನೀ. ಹತ್ರ ಯಪ್ಪ ಐದು ನಿಮಿಷ ನಾ ಕಳ್ಸಿ.
ಕೂಸ್ಬೇಕು ಹತ್ನಿ ಹತ್ ಹತ್. ಎರಡದ ಏನ್ ದೂರ ಆಗುಲ್ಲ, ಹತ್ ದೂರ ಹತ್.
ಹತ್ತರ ಬಡಾಡ.
ದಾಡ ಹೋಗ್ತಾರೆ ಏನ್ ದಾರ ಇವ್ರ.
ಬಾ.
ಹೋಗಿ ಬರಕ್ ನಡಿ ಬಸ್ ಪುಟ್ಟ, ನೀ ಇಲ್ಲೇ ನಿಲ್, ಹೋಗ್ತಾರ.
ಬರ್ಬೋದಪ್ಪ.
ಬರ್ತಾ ಆತಾಕಿ.
ಆಕಿ ಬಂದ್ರ ನಮಗ್ ಗೊಳಕತಿ.
ನೀರು ನೋಡಪ್ಪ.
ಪುಟ್ಟು ಮಧು ಅಳ್ತಾ ತಾ ಹಿಡ್ಕೊತ್ ನೀವು ಹತ್ತು.
ಅಯ್ಯೋ, ಏ ಕರ್ಕೊಂಬರಾರ ಒಂದ್ ದಿವಸ ನೀ.
ಹ್ಞೂ ಹ್ಞೂ ಕರ್ಕೊಂಬರ್ತನ ಅತ್ತ.
ತೊಗೊಂಬರ್ರಿ ನೋಡುದಪ್ಪ ಬ್ಯಾಗ್ ಐತೆ.
ನಾಳೆ ಹೋಗೋಣ ಪಟ್, ನಾವು ನಾಳೆ ಹೋಗೋಣ.
ಹಿಂದ ಇಡ್ ಬರ್ರ, ಹಿಂದ ಇಡ್ ಬರ್ರಿ, ಹಂಗೆ ತಟ್ಕೊಂಡ್ ಬರ್ರಿ, ಇಲ್ಲಿ ಇರ್ತು.
ಹ್ಞೂ ಹ್ಞೂ ಹ್ಞೂ
ಅಯ್ಯ ಅದೆಲ್ಲ ಬೀರ್ ಅಂದಾಗ ಇರುದಿಲ್ಲ.
ಹ್ಮ್ ಮಾಡ್ರವ್ರ.
ಅಯ್ಯೋ ಅಯ್ಯೋ,
ಶುತ್ತ.
ಟಾಟಾ, ಹೊಳ್ ಬರ್ತವ, ಹೊಳ್ ಬರ್ತವ.
ಹ್ಞೂ ಇಬ್ಬರು ಅಳಕತ್ರ ಕನ. ಹೊಳ್ ಬರು ನಡ್ರಿ, ನಾವು ಹೊಳ್ಳಿ. ಯವ್ವ ಇಲ್ಲ ಇಲ್ಲ, ಹೊಳ್ಳಿ ಬರು ನಡಿ, ಸಜ್ಜಾಗಿ ಬರು ನಡಿ, ನಾವು ಸಜ್ಜಾಗಿ.
ಅಕ್ಕ ಮೋತಿ ಐತೆ ಮಾಡ್ರಿ. ವಾರ ಊರ ವಾರ ತಡಿ ನಮ್ಮ ಪುಟ್ಟ ಆತ
ಇಬ್ರು ಆತರ.
ಹೊಕ್ಕನ ಆಂಬಲ.
ಹ್ಞೂ
ನಾವು ಹೋಗೋದೆ ಹೋಳಿ ನೀವು.
ಮನಿ ಅಟ್ ಬನಾವಣ ಅನ್ನಕೈತೆ.
ಹ್ಮ್
ಮೊದಲು ಭಾಳ ಅಳತ್ತ, ನಾನು ನಾನು ಅತ್. ಮೊದಲು ದವಾಖಾನಿಗೆ ಹೋಗಿ ನೋಡಿ. ಹ್ಞೂ
ಹ್ಮ್.
ಕೆಂಪು ಭಾಳ ಆತೈತಿ ಆಕಿ.
ಅಕ್ಕ ಹೋಗಿ
ಇವ್ರಿಗೆ ಕೊಟ್ಲೆ ಅಲ್ಲ ಆಗ್ಯದ.
ಹೊಲ.
ಕೊಟ್ಲೆ ಮತ್ತು ಹ್ಞೂ ಎಲ್ಲಾರು ತಿಂದ್ರನ ಚಲೋ. ಕೊಟ್ನ ಅವ್ರಿಗೆ, ಕೊಟ್ಟು ದೊಡ್ಡಗಳಿಗೆ ಕೊಟ್ಟು. ಮೂರು ದಿನದ ಬ್ಲಾಗ್ ಇಷ್ಟಿತ್ತು. ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಾಗ ಸಿಗ್ತೀವಿ. ಅಲ್ಲಿವರೆಗೂ ಸೇಫ್ ಆಗಿರಿ, ಆರಾಮಾಗಿರಿ. ಪ್ರತಿ ವಿಡಿಯೋದಾಗ ಒಳಗೆ ಮಾಡ್ತಿಲ್ಲ ಮೊದಲು. ಬಾಯ್ ಹೇಳು, ಬಾಯ್ ಹೇಳು, ಬಾಯ್ ಹೇಳ್ರಿ.
ಬಾಯ್.
ಅವ್ರು ಆದ್ಮೇಲೆ ಎಲ್ಲಾರು ಮಬ್ಬಾಗಿ ಮಲ್ಕೊಂಡು ಈಗ ಐದು ಗಂಟೆಗೆ ಎದ್ದು ಊಟ ಮಾಡಿ ಈಗ ಕೂತದು ಎಲ್ಲ ಮಾಡಿ ಮನಿ ಅಂತ ತಿಕ್ಕೋಬೇಕು ಅನ್ನತೈತಿ.
ಸರಿ, ಒಕ್ಕಾಲ ಅನ್ಸತೈತಿ ಗಾಡಿ.
ಅವ್ರು ಬಂದಿದ್ದು ಅವ್ರು ಹೋಗಿದ್ದು ಎಲ್ಲಾನು ಇದ್ರಾಗನ ಐತಿ. ಮೂರು ದಿನದ ವಿಡಿಯೋ ಐತಿ ಇದ್ರಾಗ. ಯಾಕಪ್ಪ ಅಲ್ಲಿ ಏನೋ ನೋಡತ್ತಾರ ಹೇಗಿತ್ತು ಅಂತ ತಿಳಿಸಿ. ಹಂಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಾಗ ಸಿಗ್ತೀವಿ. ಬಾಯ್.